ಹುಡುಗನ್ ಕಡೆಲ್ಲಾರ ಬರ್ತಾರ, ಇವ್ರೊಬ್ರು ಸರ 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 ಬರದೇ ಇಲ್ಲ. ರೀ ರೀ, ಹುಡುಗನ್ ಕಡೆಲ್ಲಾರ ಬರಕತ್ತಿರೋದು ರಾಧವ್ ನೋಡಕ, ನಿಮ್ಮನ್ನಲ್ಲ. ಬರ್ತೀರೇನು ಒಂದಿಟ್ಟು ಹೊರಗ? ಇವತ್ತ ಇವತ್ತ ಬರ್ತೀರ ನೋಡ, ಏನ್ ಮುಂದ್ ವರ್ಷ ಬರ್ತೀರಾ?
ಅಬ್ಬಬ್ಬಬ್ಬಬ್ಬ, ಯವ್ವ ಏನಾತ್ವೆ? ಎದಕ್ ಹಂಗ ಪೂರ ಚತ್ತ ಹಾರ್ ಬಿಳಂಕ್ ಇರ್ಚಕತ್ತಿ? ಬರ್ತಾನಂತಪ್ಪ, ಅದೇನ ಹುಡ್ಕಕತ್ತಿದ್ರು ಡಾಕ್ಯುಮೆಂಟ್ಸ್, ಬರ್ತಾರ ತಡಿ.
ಇಲ್ಲಪ್ಪ, ನಿಮ್ಮಪ್ಪ ಅವಳ ಹೆಂಗಸ್ರಿ ರೆಡಿದಂಗ ರೆಡಿ ರೆಡಿ ಆಗತ್ತಾರ ಇವತ್ತು. ಯಾಕ ನಾನು ನೋಡಕತ್ತೀನಿ ಅಲ್ಲಿ ಮುಂಜಾಲಿದ್ದ ಒಂದ್ ಇಪ್ಪತ್ತು ಸರಿ ಹೊಕ್ಕಾರ, ಕನ್ನಡಿ ಮುಂದೆ ನಿಂದಿರ್ತಾರ, ಕೂದ್ಲ ಸರಿ ಮಾಡ್ಕೋತಾರ, ಮತ್ತ ಬರ್ತಾರ, ಬರೀ ಇದನ್ನೇ ವಿಚಾರ.
ಯವ್ವ ಆತ್ ಬಿಡು, ಬರ್ತಾರ, ಸಮಾಧಾನ ಮಾಡ್ಕೋ. ಹೇಳವ ನೀಲಾಂಬರಿ, ಏನ್ ಹೇಳು?
ಅದೇ ಬೇಕ್ರಿ ನೀಲಾಂಬರಿ? ಆ ಇದೇನಿದು ಹೊಸದೇನೇ ಎಬ್ಸಿರಲಿ ಇವತ್ ಮನ್ಯಾಗ? ಇವತ್ತೇನೇ ನನ್ನ ಭಾರಿ ಮಾಡಕತ್ತೀರಿ ಬಿಡ.
ನಿನಗ ಅಂದಿದ್ದು, ಯಾವಾಗ ನೋಡಿದ್ರು ಬರೀ ನೀಲಿ ಸೀರೆ ಉಟ್ಕೊಂಡ್ ನಿಂದಿರ್ತೀಯಲ್ಲ, ಅದಕ್ಕ ಹೇಳಿದ್ದು ನೀಲಾಂಬರಿ ಅಂತಂದು. ಇವತ್ತರ ಬ್ಯಾರೆ ಸೀರೆ ಉಟ್ಕೋ.
ಓಹೋ, ತಾವೇನು ಸಾಹೇಬ್ರು, ತಾವು ನೋಡು ಕಲ್ ಕಲರ್ ಕಲ್ ಕಲರ್ ಜುಬ್ಬ ಹಾಕೋತೀರಿ, ತಾವ್ ಹಾಕೊಳ್ಳೋದನ್ನ ಆಕಾಶ್ ಕಲರ್ ನೀಲಿ. ಹಂಗಂದ್ರೆ ನೀವೇನು ನೀಲಾಂಬರಪ್ಪ ನೀವು?
ಅಲ್ಲಿವ್ವ ನೀಲಾಂಬರಪ್ಪ ಅಲ್ಲ, ದಿಗಂಬರಪ್ಪ. ಯವ್ವ ಅವ್ರು ಬಂದ್ರಂದ್ರ ಬ್ರೋಕರ್ ಫೋನ್ ಮಾಡಿದ್ರು, ಇಲ್ಲೇ ಅದರಂತ. ನಡ್ರಿ ನಡ್ರಿ, ರಾಧಂಗ್ ರೆಡಿ ಮಾಡು, ಅವ್ರೇನು ಬೇಡ ಅಂತ ನೋಡು, ನುಸ್ತಾ ಒಂದ್ ಜ್ಯೂಸ್ ಅಷ್ಟ ಅಂತ, ಭಾಳತ್ತು ಇರಲ್ಲ ಅಂತ, ಅವೆಲ್ಲ ನಮ್ಗ ಇಷ್ಟ ಆಗಲ್ಲ ರೀ ಅಂತ ಹೇಳ್ಯಾರ.
ಅಲ್ಲ ಮಂಜು, ಬಂದರ ಬರ್ತಾರಂತ ಇಲ್ಲ, ಮನಿಗೆರ ಬಂದು ನೋಡ್ರೆ ನೋಡ್ತಾರಂತ ಇಲ್ಲ ರಾಧನ್ನ. ಇವ ಇಲ್ಲದ ನೀವು ಸಂಜು?
ಯವ್ವ ಇಲ್ಲೇ ಅದೀನಿ,
ಹ್ಮ್ ಹ್ಮ್ ಆತ. ಕೇಳು ಕಾವೇರಿಗೆ, ಎಲ್ಲ ರೆಡಿ ಮಾಡ್ಯಾಳನ?
ಎಲ್ಲ ರೆಡಿ ಆಗೈತಿ. ಈಗ ನೀ ಸಮಾನದಿಂದ ಸಮಾಧಾನದಿಂದ ಒಳಗಿದ್ದೆ ಅಂದ್ರ ಅವ್ರು ಬಂದು ರಾಧಕ್ಕನ್ ನೋಡ್ಕೊಂಡು ಹೋಗ್ತಾರ. ಒಂದಿಟ್ಟು ಸಮಾಧಾನವಾಗಿರ್ತೀಯ ನೀನು?
ಹ್ಞೂನಪ್ಪ, ಹ್ಞೂ, ನನಗೆ ಮತ್ತೆ ಸಮಾಧಾನ ಮಾಡ್ಕೋಬೇಕು, ಬೇರೆ ಏನೈತಿ ಹೇಳಿ ನನಗೆ. ದಾರ ಏನೈತಿ? ಒಮ್ಮೆ ಚಂದಾಗ ಈಕಿ ಮದ್ವೆ ಮಾಡ್ಬೇಕಂತಂದ ನಮ್ಮ ಅಣ್ಣನ ಮಗನ್ ಕೇಳಕ್ ಹೋದ್ರ ಅಲ್ಲಿ ಒಂಥರ ರಗಳೆ ಆತ. ಆತ ಬಿಡು, ಹೋಲತ್ಲ ಈಕಿ ಚಂದಾಗ ರಮಣಿ ದರ ಮಾಡಣಂದ್ರ ಆಕಿ ಹಂಗ್ ಮಾಡಿದ್ಲ. ಈ ಕೆಲವುಗಳ ರಮಣಿ ಇರು ಅಂದಿದ್ನ್ಯಾನ ಮಕೊಂಡಾಳನ ಇನ್ನ ಮಾರಾಣಿ.
ಲಂಬು ಮಹಾರಾಜ್ರೆ ಹೋರಿ, ರಾಜುಗ ಹೇಳಿದ್ನ್ಯಾನ, ಕಾಲ್ ತಕೊಡಕ್ ನೀರಿಡಕ ಇಟ್ಟಾನ ಇಲ್ಲ ನೋಡೋಗ್ರಿ. ಯಪ್ಪ ಯಾತ್ ಬಿಡಿಯಪ್ಪ, ಅಯ್ಯಯ್ಯಯ್ಯ. ಅಲ್ಲಲ್ಲೇ ಇವ ಹೆಂಗ ಇವ ಬೋನ ನಮ್ಮ ಮನೆಗೆ ಉದ್ದಗ ಬೆಳೆದ್ಬಿಟ್ಟ. ನಿಮ್ಮಪ್ಪ ನೋಡಿಯಾ ಗಿಡ್ಡ, ನಮ್ಮಪ್ಪನೂ ಗಿಡ್ಡ, ನಮ್ಮವನು ಗಿಡ್ಡಿ, ನಿಮ್ಮವನು ಗಿಡ್ಡಿ. ಯಾರನ್ನ ಹೋತಿದ್ದ ನೀವ ಅಂತಿ ನಾನು. ಒಣೆ ತೆಂಗಿ ಮರದ ಮರದ ಬೆಳ್ದಂಗ ಬೆಳೆದ್ ಬಿಟ್ಟನಲ್ಲ ಹೆಂಗ ಅಂತಿ ನಾನು.
ಆಮೇಲೆ ಹೇಳ್ತೀನಂತ, ಈಗ ಮೊದ್ಲು ಬಂದ್ರ ನೋಡ್ ಹೋಗ್ರಿ ಬೀಗ್ರ. ಯವ್ವ, ಇದೇನ ಮಾರೈತಿ ನಿನ್ನ ಉತ್ತರ ಸೀರೆ ಉಟ್ಗಳ, ನೀನೇನ್ ಹಿಂಗ್ ನಿಂತಿಯಲ್ಲ ಬಸರಿದ್ದ ಹೆಣ್ಮಗಳಾಗಿ ಹಿಂಗ? ನೋಡ್ ಮದರ್ ಇಂಡಿಯಾ, ನೋಡಕ್ ಬರಕತ್ತಿರೋದು ರಾಧಕ್ಕನ್ನ. ರಾಧಕ್ಕ ಹೆಂಗ್ ರೆಡಿ ಆಕ್ಕಳ ಅದನ್ನ ನೋಡು. ನಾನು ನೋಡಕ್ ಬರ್ಬಾ ನೀನು, ನನಗಿದು ಕಂಫರ್ಟೇಬಲ್, ಇದನ್ನ ಹಾಕೊಂಡು ನೀನು. ಅವ್ರಿಗೆ ಯಾರಿಗಾರ ತೊಂದ್ರೆ ಇದ್ರೆ ನನ್ನ ನೋಡ್ಬೇಡ ಅನ್ನು, ರಾಧಕ್ಕನ್ ನೋಡೋಣ ಅಷ್ಟೇ ಮ್ಯಾಟ್ರು. ನಿನಗೇನು ಬೇರೆ ಏನ್ರ ನಿಂಗೆ ಹೆಲ್ಪ್ ಮಾಡ್ಬೇಕಾ ಹೇಳ್ತೀಯಾ ಏನು? ಈ ಬಟ್ಟೆ ಆ ಬಟ್ಟೆ ಅಂತ ನನ್ನ ಜೀವ ತಿಂತೀಯ? ಯಾರು ನನ್ನ ಮಾತು ಕೇಳ್ಬೇಡ್ರಲೇ. ಒಬ್ರೊಬ್ರು ಒಂದೊಂದ್ ದಿಕ್ಕು, ಒಬ್ಬ ಉತ್ತರ, ಒಬ್ಬ ದಕ್ಷಿಣ, ಒಬ್ಬ ಹಂಗ, ಒಬ್ಬ ಹಿಂಗ. ಆ ಆತ ನಡಿ, ಬಡಬಡ ನಡಿ, ಒಳ ನಡಿ.
ಅಪ್ಪ ಅಪ್ಪ ಬಂದ್ರು. ಲೇ ಬಂದ್ರಂತ ನೀವೊಳ ಬರ್ತೀಯಲ್ಲ, ಅವ್ರಿಗೆ ಹೇಳಿ ಕರಿ. ಬರ್ರಿ ಸರ್, ಒಳ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ನೀರ್ದ ನೋಡ್ರಿ, ಕಾಲಿಗೆ ಹಾಕೊಂಡ್ ಬರ್ರಿ. ಸರ್, ಇದು ನಿಮ್ಮ ಮನಿನಾ? ಅಂದ್ರ ಇದು ರಾಧಾ ಅವ್ರ ಮನಿನಾ?
ಹ- ಹೌದು, ನೀವು ಬರ್ರಿ, ಒಳ ಬರ್ರಿ. ಏ ಸಂಜು, ಇವ್ರು ರಾಧಾ ನೋಡಕ್ ಬಂದಿರೋರು?
ಹ್ಞೂ ಬೇಯವ್ವ, ರಾಧನ್ ನೋಡಕ್ ಬಂದಿರೋ ಹುಡುಗನ.
ಏ ಅಲ್ಲ ಅಲ್ಲ ಅಲ್ಲ, ರಾಧನ್ನ ಯಾರ ಪರಿಚಯ ಇದ್ದರು ಅಂತ ಹೇಳಕತ್ತೀನಿ. ಆ, ಆತಾತ, ಇವ್ರನ್ನ ಕರ್ದ ಆ ಕಡೆ ಕುಂದ್ರಸು, ಹುಡುಗ ಬರ್ತಾರ ನೋಡ್ ಹೋಗು.
ಆ, ಆಂಟಿ.
ಹೇಳಪ್ಪ. ರಾಧಾ ಒಳಗದಳ, ಆಕಿ ನೀವತ್ತು ನೋಡಕ್ ಬರಕತ್ತಾರ ಅಪ್ಪ, ಅದಕ್ಕ ಬಾ ಈಚೆ ಕಡೆ ಕುಂದ್ರ ಬಾ. ಆ, ನೋಡು ನೋಡ್ ಬಂದ್ ಹೋದ್ಮ್ಯಾಗ ಮಾತಾಡ್ಸಕಂತಂತ ಅಪ್ಪ, ಈಚೆ ಕಡೆ ಬಾ.
ಆ, ರಾಧನ್ ನೋಡಕ್ ಬಂದಿರೋ ಹುಡುಗ ಆ, ನಾನ ರೀ. ಆ, ಏನ್ ಹೇಳತ್ತೀರಿ ಸರ್ ನೀವು? ಅಂದ್ರ ನಿಮಗೆ ಮೊದ್ಲ ಗೊತ್ತಿತ್ತಾ ನಮ್ಮ ಮನಿ ಅಂತ ಅಥವಾ? ಇಲ್ಲ ರೀ ಮಂಜು ಅವರೇ, ಇಲ್ಲ, ನನಗ ರಾಧಾ ಅವ್ರ ಮನಿ ಅಂತನೂ ಗೊತ್ತಿರಲಿಲ್ಲ. ಈವನ್ ನಂಗೆ ರಾಧಾ ಅವ್ರ ಊರು ಯಾವುದು, ಅವ್ರ ತಂದೆ ತಾಯಿ ಯಾರು ಏನೂ ಗೊತ್ತಿರಲಿಲ್ಲ. ದಯವಿಟ್ಟು ಕ್ಷಮಿಸ್ರಿ. ಬ್ರೋಕರ್ ಹೇಳಿದ್ರು ಈ ಥರ ಸೆಕೆಂಡ್ ಮ್ಯಾರೇಜು ಅಂತ ಹೇಳಿ, ಯಾಕಂದ್ರೆ ನಂದು ಸೆಕೆಂಡ್ ಮ್ಯಾರೇಜು. ನಾನು ರಾಧಾ ಅನ್ನೋ ಹೆಸರು ಕೇಳೇ ಒಪ್ಕೊಂಡಿದ್ದು. ಯಾಕಂದ್ರೆ ಆ, ಮ್, ರಾಧಾ ಅವ್ರು ನಂಗೆ ಆಫೀಸಿಗೆ ಜಾಯ್ನ್ ಆದಾಗಿಂದನೂ ಬಹಳ ಇಷ್ಟ ಆಗಿದ್ರು. ಅವ್ರ ನಡೆ, ಅವ್ರದ್ದು ಸಂಸ್ಕಾರ ಅದೆಲ್ಲ ನೋಡಿ ನಂಗೆ ಬಹಳ ಲೈಕ್ ಆಗಿತ್ತು. ಹೆಸರು ಕೇಳಿ ನಾನು ಆ ರಾಧಾ ಅಂತೂ ಸಿಗಲ್ಲ, ಕೊನೆಗೆ ಈ ರಾಧಾರ ಸಿಗ್ಲಿ ಅಂತ. ಇಲ್ಲಿ ಏನಂದ್ರ ನಂಗೆ ರಾಧಾ ಭೇಟಿ ಆದ್ರು, ಭೇಟಿ ಆದ್ಮೇಲೆ ನನ್ನ ಫ್ರೆಂಡ್ ಹೆಂಡತಿ ಅಂತ ಗೊತ್ತಾಗಿ ಡಿಸಪಾಯಿಂಟ್ ಆಗಿತ್ತು. ಆ, ಬಿಟ್ಬಿಟ್ಟೆ, ಮತ್ತೆ ಹೋಗ್ಲಿ ಬಿಡು ಅಂತ ಹೇಳಿ. ಈಗ ನೋಡಿದ್ರ ನಂಗಂಕರು ಅರ್ಥ ಆಗ್ತಿಲ್ಲ. ಅದೇನಂತಾರಲ್ಲ, ಹುಡ್ಕೊಂಡು ಹೋಗಿದ್ ಬಳ್ಳಿ ಅದಾಗೆ ಕಾಲಿಗೆ ಬಂತು ಅಂತಂಗ ಆಮ್, ಅಂತ ನಾನು ಅನ್ಕೊಂಡಿನಿ. ಮ್, ನೀವೆಲ್ಲ ಏನು ಹೇಳ್ತೀರೋ. ಹ್ಮ್ ಆಯ್ತಪ್ಪ, ನೀನು ಹೊರಡಪ್ಪ.
ಅಲ್ರಿ ರೀ.
ಅಪ್ಪ, ಹು- ಹುಡುಗ ನಾ ಹೇಳಿದ್ನಲ್ಲ ಅವ್ರಿಗೆ ಹೋಗಂತಂದು, ಮುಗಿದು ಹೋತು. ಮತ್ತ್ಯಾಕೆ ನೀವೆಲ್ಲ ಮಾತಾಡೋದು? ಒಂದ್ ಸ್ವಲ್ಪ ಬರೋದ್ ಲೇಟ್ ಆಯ್ತು. ಯಾಕ, ಏನಾತು? ಯಾಕೆಲ್ಲಾರು ಹಿಂಗ್ ನಿಂತೀರಿ? ಏನಾತು? ಏನಾರು ತೊಂದ್ರೆ ಆತ?
ಯಾಕ್ರಿ ಗೌಡ್ರ ಕುಂದ್ರ ಅನ್ನೋದಿಲ್ಲ ಹುಡುಗನ್ನ, ಯಾಕೆ ಹಿಂಗ್ ನಿಂತೀರಿ? ಕುಂದ್ರಕರ್ ಬಿಡ್ರಿ ಅವ್ರಿಗೆ, ಏನಾತು? ಇವ್ರೆ ಬರೀ ಹೋಗೋಣ. ಯಾಕೆ ಸರ್ ಏನಾಯ್ತು? ನೀವ್ ಹೇಳಿದ್ದೆಲ್ಲ ಗುಣಲಕ್ಷಣ ಇರೋ ಹುಡುಗಿ ಇವ್ರ ಮಗಳ. ನೀವ್ ಹೇಳಿದ್ರ ತಕ್ಕಂಗ ನಿಮಗ್ ಟೇಸ್ಟ್ ತಕ್ಕಂಗಿರೋದು ಇದು ಒಂದ ಹುಡುಗಿನ ನನ್ನ ಲಿಸ್ಟ್ನಾಗ, ಮತ್ತಿನ್ಯಾರು ಇಲ್ಲ. ನೀವು ಇದನ್ನು ಬೇಡ ಅಂದ್ರೆ ಮತ್ತ ನಿಜವಾಗ್ಲು ನಂಗೆ ಹುಡುಗಿಯರನ್ನ ತೋರ್ಸೋದ ಕಷ್ಟ ಆಗತ್ತೆ. ಇಲ್ಲ ಇಲ್ಲ, ನನಗೇನು ತೊಂದರೆ ಇಲ್ಲ, ಅವ್ರಿಗೆ ಇಷ್ಟ ಇಲ್ಲ. ನಾನು ಬ್ಯಾಡ ಬರ್ರಿ, ನಾನು ನಿಮಗೆಲ್ಲ ದಾರಿಗೆ ಹೇಳ್ತೀನಿ, ಬರ್ರಿ ಹೋಗೋಣ. ಅಲ್ಲ ಅಪ್ಪ, ಒಂದು ನಿಮಿಷ ನಿಂತ್ಕೊಪ್ಪ. ಅಂಕಲ್, ನಂಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಅಂಕಲ್, ಸಾರಿ ಅಂಕಲ್, ನಾವಿನ್ನು ಬರ್ತೀವಿ. ನಾನು ನೀನಿನ್ನು ಹೊರಡು ಅಂದಿದ್ದು ಮನೆಗಲ್ಲಪ್ಪ, ನನ್ನ ಮಗಳ ಜೊತೆಗೆ ಹೋಗಿ ಮಾತಾಡು, ಮಾತಾಡಿ ಅಕ್ಕಿ ಅಭಿಪ್ರಾಯನೂ ತಿಳ್ಕೊ. ನನಗಂಕರು ನಮಗ ನಮಗೆಲ್ರಿಗೂ ನೀವು ಒಪ್ಪಿಗೆ ಅದಪ್ಪ. ಮುಂದಕ್ಕೆ ನಾವು ಯೋಚನೆ ಮಾಡೋದ್ರಾಗ ಏನೂ ತಪ್ಪಿಲ್ಲ ಅಂತ ನನಗೂ ಅನ್ಸುತ್ತಪ್ಪ. ಅಪ್ಪ
ಅಪ್ಪ ಅಲ್ಲ ರೀ, ಏನ್ರಿ ನೀವು ಜೀವನ ಬಾಯಿಗೆ ಬರ್ಸ್ಬಿಟ್ಟಿದ್ರಲ್ಲ.
ಅಂಕಲ್. ಹೂನಪ್ಪ, ನಾನು ನಿನ್ನೆ ನೀನು ನಡ್ಕೊಂಡಿದ್ದ ರೀತಿ, ಆಮೇಲೆ ನಮ್ಮ ರಾಧಾ ನಿನ್ನ ಬಗ್ಗೆ ಹೇಳಿದ್ದು, ಅದೆಲ್ಲ ಕೇಳಿ ನಿಜವಾಗ್ಲೂ ನಿನ್ನ ಮೇಲೆ ಒಳ್ಳೆ ಅಭಿಪ್ರಾಯನ ಬಂದಿತ್ತು. ನಾ ಅನ್ಕೊಂಡೆ ಸಿಕ್ಕರೆ ನಮ್ಮ ರಾಧಾಗ ನಿನ್ನಂಥ ಹುಡುಗನ ಸಿಗ್ಬೇಕಿತ್ತು ಅಂತ ಹೇಳಿ. ಆದ್ರ ದೇವರು ಏನು ನಂದನ್ ಕೇಳಿದ್ನೋ ನಿನ್ ನಿನ್ನ ಪ್ರೇಯರ್ ಕೇಳಿದ್ನೋ ಗೊತ್ತಿಲ್ಲ, ಒಟ್ನಾಗ ನಮ್ಗೆಲ್ಲರ ಪ್ರಾರ್ಥನೆನೂ ಕೇಳಿ ನಮ್ಮ ರಾಧಾಗ ನಿನ್ನನ್ನು ಜೋಡಿ ಮಾಡ್ಬೇಕಂತ ಡಿಸೈಡ್ ಮಾಡ ನೋಡು. ರಾಧಾ ರೂಮ್ ಒಳಗದಳ, ಕರಿತೀನಿ, ಮಾತಾಡು. ಆಕಿ ಒಲ್ಲೆಂದ್ಲು ಮದ್ವಿನ, ನೀನ ಕನ್ವಿನ್ಸ್ ಮಾಡು. ನೋಡಪ್ಪ, ಚಲೋತ್ ನಂಗೆ ಇದ್ಬಿಡ್ರಿ, ಅಷ್ಟ ಸಾಕು. ಯಾಕಂದ್ರೆ ನನ್ನ ಮಗಳು ಭಾಳ ಅಂದ್ರೆ ಭಾಳ ನೊಂದಳಪ್ಪ. ಜೀವನದಾಗ ಏನೇನೇನೇನು ಸುಖ ಕಂಡಿಲ್ಲ. ಸಣ್ಣ ವಯಸ್ಸಿಗೆನ ದುಡುಕಿ ಬಂದು ನಿರ್ಧಾರ ತಗೊಂಡು ಭಾಳ ಅಂದ್ರೆ ಭಾಳ ಅವಮಾನ ಅನ್ಭವಿಸ್ಯಾಳಪ್ಪ. ನೀ ಚೆನ್ನಾಗಿ ನೋಡ್ಕೋತಿಲ್ಲಪ್ಪ. ಇನ್ನೇನು ನಮ್ಮ ಕೆಲ್ಸನ ಎಲ್ಲ ಹಗುರ ಆಗ್ಬಿಡುತ್ತಲ್ಲ ಇಲ್ಲಿ. ಚಲೋ ಚಲೋ ಆತು, ತೊಂಬರಿ ತೊಂಬರಿ ಅಕ್ಕರ, ಸಕ್ರಿ ತೊಂಬರಿ, ಎಲ್ಲರೂ ಬಾಯಿ ಸಿಹಿ ಮಾಡ್ಕೇಡಣ. ಅಂಕಲ್, ನೀವು ಅದ್ರ ಬಗ್ಗೆ ಯೋಚನೆನ ಮಾಡಬೇಡ್ರಿ. ನಿಜವಾಗ್ಲು ನಾನು ಫಸ್ಟ್ ಟೈಮ್ ನೋಡಿದಾಗ ರಾಧವ್ರನ್ನ ಭಾಳ ಇಷ್ಟಪಟ್ಟಿದ್ದೆ. ಆದ್ರೆ ನಂಗೆ ಅವ್ರ ಮದುವೆ ಆಗಿತ್ತಂತ ಕೇಳಿ ಅದ್ರ ಬಗ್ಗೆ ಯೋಚನೆ ಬಿಟ್ಟಿದ್ದೇನೋ ನಿಜ. ಆದ್ರೆ ಈಗಂಕರು ಪೂರ ಇಷ್ಟ ಐತೆ ಅಂಕಲ್. ರಾಧವ್ರು ಒಪ್ಪೋದ್ರೆ ನಾನು ನಿಜವಾಗ್ಲೂ ಮದುವೆ ಆಗ್ತೀನಿ ರಾಧವ್ರನ್ನ. ಹ್ಞೂನಪ್ಪ, ಹ್ಞೂ ಕರಿತೀನಿ ರಾಧನ್ನ. ರಾಧವಾ, ಏನದಕ್ಕ?
ಅಪ್ಪ
ನೋಡ ನೋಡಮ್ಮ ರಾಧಾ ಇಲ್ಲಿ.
ನಾನು ಎಲ್ಲ ಕೇಳಿಸ್ಕೊಂಡೆ ಅಪ್ಪ.
ಅಲ್ಲವಾ, ಯಾಕಿಷ್ಟು ಬೇಸರ ಮಾಡ್ಕೊಂಡಿ? ಆ ನಿಮ್ ಬಾಸವ ನೀನನ್ ಮೊದ್ಲಿಂದನೂ ಇಷ್ಟಪಡಕತ್ತಿದ್ರಂತ ಈಗ ಹೇಳಕತ್ತಾರ ನೋಡು. ನೋಡವ ರಾಧಾ, ನೀನು
ನೀವು ಯಾರನ್ನು ತೋರಿಸ್ತೀರಿ ಅವ್ರನ್ನ ಮದುವೆ ಆಗ್ತೀನಿ ಅಂತ ಹೇಳಿನಲ್ಲಪ್ಪ, ಮತ್ತು ನಂದೇನು ಅಬ್ಜೆಕ್ಷನ್ಸ್ ಇಲ್ಲ. ನೀವೆಲ್ಲ ಹೆಂಗೆ ಹೇಳ್ತೀರೋ ಹಂಗ. ಲೇ ರಾಧಕ್ಕ, ಏನ ಖುಷಿ ವಿಚಾರನು ಹಿಂಗ್ ಬೇಸರ ಮಾಡ್ಕೊಂಡು ಹೇಳ್ತೀಯಲ್ಲ, ನಿನಗ್ ನಗಕ್ಕ ಬರಲ್ಲ ಏನ್ ಜೀವನದಾಗ? ಯಾವಾಗ್ಲೂ ಹಿಂಗ ಮಕ್ಕ ಒಬ್ಬಿಸ್ಕೊಂಡು ಗುಮ್ಮನ್ ಗುಸ್ಕಿ ಹಂಗ. ಆ ನಿನ್ನ ಹ್ಞೂ ನಂಗೂ ಇಷ್ಟ, ಮದುವೆ ಆಗ್ತೀನಿ ಅಂತ ಖುಷಿಯಿಂದ ಹೇಳ. ಆ ನಿನ್ನ ಭಾವಾಜಿ, ನಮ್ಮ ಅಕ್ಕ ಅಂದ್ರೆ ಭಾಳ ಅಂದ್ರೆ ಭಾಳ ನಾಚಿಕೆ ಸ್ವಭಾವದಾಕಿ. ಅದ್ ಹೆಂಗ್ ಮೇಂಟೈನ್ ಮಾಡ್ತೀರೋ ನಂಗೆ ಗೊತ್ತಿಲ್ಲಪ್ಪ. ನೋಡ್ರಿ, ನೀವು ಬೇಕಾದ್ರೆ ನಿಮ್ ರಾಧಾ ಅವರು ಮಾತಾಡ್ಬೋದು ಈಗ. ಲೇ ತರ್ಲೆ, ಸ್ವಲ್ಪ ಸುಮ್ಮನೆ ಇರ್ತೀಯನ? ನೋಡ್ಬೇ ಅವ್ವ ಹೆಂಗ್ ಬೈತಾಳ. ಲೇ ಲೇ ಲೇ, ಇಲ್ಲಿ ಸೀರಿಯಸ್ ವಿಚಾರ ನಡ್ಯಾಕತ್ತೈತಿ, ಒಂಚೂರು ಸಮಾಧಾನ ನಿಂತ್ಕೋತೀನಿ. ನೀನು ಏನು ಮಂಗ್ ಮಂಗ ಆಡ್ದಂಗ ಆಡ್ತೀವ? ನಾಳೆನ ಹುಟ್ಟ ಮಕ್ಕಳು ಮಂಗ ಮಂಗನ ಆಡ್ತಾವ ನೋಡು. ರಾಧಕ್ಕ, ನಿನಗ ಹುಡುಗಿ ಇಷ್ಟ ಆದ್ನನವ? ಆ
ಹೇಳ್ರ ಅದಕ್ಕ, ಹಂಗ ಸುಮ್ಮನೆ ನಿಂತ್ರೆ ಏನ್ ಅನ್ಕೋಬೇಕು ನಾವೆಲ್ಲ? ಹೇಳವ. ನೋಡಿ ರಾಧಾವ್ರೆ, ನಿಮ್ಗ ನೀವೀಗ ನೀವೆಲ್ಲ ಹೆಂಗಂತೀರ ಹಂಗಂತ ಹೇಳಿದ್ರಿ ನಿಜ, ಆದ್ರ ಮನ್ಸಾರೆ ಒಪ್ಪಿನಿ ಅಂತ ಹೇಳ್ಬಿಡ್ರಿ ಒಂದ್ಸರಿ. ಅರ್ಜೆಂಟ್ ಏನಿಲ್ಲ, ಬೇಕಾದ್ರೆ ಆರಾಮಾಗೆ ಹೇಳ್ರಿ, ಒಂದೆರಡು ದಿನ ಟೈಮ್ ತಗೊಳ್ರಿ, ಆದ್ರ ಪಾಸಿಟಿವ್ ಇಲ್ರಿ ಉತ್ತರ.
ಯವ್ವ, ನಂಗೆ ಮತ್ತೆ ಬರಕ್ ಆಗೋದಿಲ್ಲವ, ನಾನು ಬಸ್ರಿ, ನಾ ಮತ್ತೆ ಡೆಲಿವರಿ ಆತಂದ್ರಂತ ನೀನ್ ಮದ್ವೆ ಮಿಸ್ ಮಾಡ್ಕೋತೀನಿ. ಏನಂತ ಈಗ ಹೇಳ್ಬಿಡ ರಾಧಾ.
ಹೇಳ್ಬಿಡು ರಾಧಾ, ಹೇಳ್ಬಿಡು. ಹೇಳ್ರದ, ಹೇಳು, ಅವ್ರಷ್ಟು ಕೇಳ್ತಾರ, ಹೇಳು.
ಹ್ಮ್ ನಾನು ಮನ್ಸಾರನೇ ಒಪ್ಪಿನಿ. ಲೇ ಲೇ ಮೆಲ್ಕಲೆ ಬಿದ್ದಿಗಿದ್ದೆ ಬಸ್ರಿ ನೀನು ಮೊದ್ಲ.
ನೀನಾ ಒಂದ್ ಸಣ್ಣ ಹುಡುಗಿದ್ದಂಗದಿದ್ದಿ, ನಿನಗ ನಿನಗೂ ಇನ್ ಒಂದ್ ಮಗು ಬರುತ್ತಾ? ಆತ್ ಬಿಡು, ಅದು ಉದ್ಧಾರ ಆದಂಗ ನಿನ್ ಕೈಯಾಗ.
ಇರ್ಲಿ ಇರ್ಲಿ ಅನ್ರಿ, ಪರವಾಗಿಲ್ಲ. Congratulations brother in law.
Thank you, thank you sister in law, thank you. Congress Radha.
ಹ್ಞೂ ಅಣ್ಣ. ನಾಚಿಕೆ ಮೇಡಮ್ ಅವ್ರಿಗೆ ಪುಸುಕ್ಕಂತ ಹೋಗಿಬಿಟ್ರು.
ಹ್ಮ್ ಇನ್ನೇನೈತ್ರಿ, ನಮ್ ಕೆಲಸ ಮುಗೀತು, ನೀವ್ ನೀವು ಮದ್ವಿದು ಮಾತಾಡ್ಕೋರಿ. ನಾವು ನೋಡಪ್ಪ ನೀನು ನಿಂದ್ರಸೆ ಮಾತಾಡಕತ್ತೀವಿ, ಬಾ ಕುಂದ್ರ ಬಾ. ಇಲ್ಲ ಅಂಕಲ್, ಪರವಾಗಿಲ್ಲ, ನಾನು ಹೋಗ್ಬೇಕು ಆಫೀಸ್ಗೆ, ಅಂದ್ರ ಬೇರೆ ಕೆಲಸ ಐತಿ, ಇವತ್ತು ಸಂಡೇ ಆಫೀಸ್ ಇಲ್ಲ. ಅಂಕಲ್, ನಾನು ಈ ಥರ ಆಡಂಬರ ಮದುವೆ ಎಲ್ಲ ಇಷ್ಟಪಡಲ್ಲ. ನಾವಷ್ಟೇ, ನಮ್ಮ ಮನೆಯವರಷ್ಟೇ, ನಂಗೆ ಭಾಳ ಜನ ಯಾರೂ ಇಲ್ಲ. ತಾಯಿ, ಅಪ್ಪ, ನನ್ನ ಮಗಳು, ನಾನು ಅಷ್ಟೇ ಇರೋದು. ನಾವು ನಾಲ್ಕು ಮಂದಿ ಬರ್ತೀವಿ, ನೀವು ಮನೆಯನ್ನಷ್ಟು ಇಷ್ಟು ಜನ, ಅಷ್ಟು ಬಂದರೆ ಸಾಕು. ನಾಳೆನ ಗುಡಿಯೊಳಗೆ ತಾಳಿ ಕಟ್ಟಿ ಮದುವೆ ಆಗ್ಬಿಟ್ರೆ ಚಲೋ ಅಂತ ನನಗನ್ಸುತ್ತೆ. ನೀವೇನಂತೀರಿ ನೋಡ್ರಿ. ಹ್ಞೂನಪ್ಪ, ಹಂಗಾಗ್ಲಿ. ನನಗೂ ಆಡಂಬರದ ಮದುವೆ ಒಳಗೆಲ್ಲ ನಂಬಿಕಿಲ್ಲ, ಹಂಗೆ ಆಗಲಿ, ಹಂಗೆ ಮಾಡೋಣ.